ಫ್ರೆಂಡ್ಸ, ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀವಿ ರೀ. ಚಿಕ್ಕಮ್ಮ ಇದ್ದಿದ್ದಿಲ್ಲ, ಸುಂತಕ್ಕೂ ಇದ್ದಿದ್ದಿಲ್ಲ. ಆಮೇಲೆ ನಾವು ಸ್ವಲ್ಪ ಕುಂತಿದ್ವಿ, ಚಾವಿ ಇಟ್ಟೋಗಿದ್ರು ಮನ್ಯಾಗ, ಮತ್ತು ತೆಗೆದು ಕುಂತಿದ್ವಿ. ನೋಡಿರಿ, ನಮ್ಮ ಓಂ ಪುಟ್ಟ, ನಮ್ಮ ಸಾಹಿತ್ಯ ಪುಟ್ಟ ಯಾವ ಥರ ಆಟ ಆಡಕತ್ತಾರ ಅಂತೇಳಿ. ಓಂ ಅಂತೂ ಫುಲ್ಲ ತುಂಟ, ಕಿಡಿಗೇಡಿ ಕೃಷ್ಣ ಅಂತಲೇ ಹೇಳ್ಬೋದು. ಅವ್ನು ನೋಡ್ಕೋತ ಕೂತ್ರೆ ಒಟ್ಟು ಬೇಸರ ಹಾಕಂಗಿಲ್ಲ ರೀ. ನಾನು ಲಾಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸಾಗ ಈ ವಿಡಿಯೋ ಹಾಕಿದ್ದೆ ನೋಡಿರಿ. ಹಾಗೆ ಸ್ವಲ್ಪ ಕುಂತಿದ್ವಿ ನಾವು ಕೂಡ. ಆಮೇಲೆ ಸುನೀತಕ್ಕ ಬಂದು ಜಾಯ್ನ್ ಆಗಿದ್ರು. ಮತ್ತು ಸಾಹಿತ್ಯನ ಇಲ್ಲೇ ಬಿಟ್ಟು ಹೋಗಿದ್ದೆ ರೀ, ನಮ್ಮ ಸಂಬಂಧಿಕರ ಮನೆದೊಳಗನೆ. ಮತ್ತು ನಾವು ಬಂದೀವನ ಅವರು ಕೂಡ ಮತ್ತು ಇಲ್ಲೇ ಕುಂತು ಮಾಡಿ ನಾವು ಅದೀವನ ಬಿಟ್ಟು ಹೋಗಿದ್ರು. ಚಿಕ್ಕಮ್ಮನೂ ಡ್ಯೂಟಿಗೆ ಹೋಗಿದ್ಲು, ಸುಂತಕ್ಕೂ ಬಂದಿದ್ಲು ನೋಡಿರಿ. ಓಂ ಪುಟ್ಟಾಣಿ, ಓಂ ಪುಟ್ಟಾಗ ನೋಡಿ ಮಾತಾಡ್ಸಕತ್ತಿದ್ಲಕ್ಕಿನೂ ಕೂಡ. ವೀಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾವು ಜಾತ್ರೆಗೆ ಬಂದಾಗಿನ ವೀಡಿಯೋನು ಕೂಡ ಹಾಕಿದ್ದೆ ನಿಮ್ಗೆ. ಅದಾದ್ಮೇಲೆ ಮತ್ತು ಈಗ ಬಂದಿದ್ವಿ ನೋಡಿರಿ. ಬಂದ ಕಾರಣ ಹೇಳ್ತೀನಿ, ಕೊನೆವರೆಗೂ ವಿಡಿಯೋ ನೋಡಿರಿ. ತೆಂಗಿನ ಗಿಡ ಎಷ್ಟು ದೊಡ್ಡದು ಆಗೈತೆ ನೋಡಿರಿ.
ನಮ್ಮ ಮನೆ ಸದ್ಯಕ್ಕೆ ಎಟ್ಟು ಪಿಂಜರ ಅಂಗಳ ಆಗೈತಿ ನಿಮ್ಗೆ ತೋರಿಸ್ತೀನಿ. ಮಕ್ಳ ಸಂಬಂಧ ನಮ್ಮ ಸುಂತಕ್ಕ ಏನೇನು ಮನ್ಯಾಗ ಸಾಮಾನು ಅದಾವ ಓಸು ಅವ್ರ ಮುಂದೆ ತಂದು ಇಟ್ಟುಬಿಟ್ಟಾಳ, ಜಗಳ ಮಾಡ್ಬಿಡ್ರಿ ಅಂತೇಳಿ. ಈಗ ಒಂದು 2 ನಿಮಿಷ ಇಬ್ರು ಕೂಡ ಆಡ್ತಾರ, ಮತ್ತೊಂದು 2 ನಿಮಿಷಕ್ಕೆ ಇಬ್ರು ಜಗಳ ಮಾಡ್ತಾರ. ಈ ಸದ್ಯಕ್ಕಂತರೂ ಆ ಪರಿ ಚಂದ ಆಡಕತ್ತಾರ. ಈ ಕಾಟನ್ ಮ್ಯಾಗ ಒಂದು ಕಾಲು ತಳಗ ಹೋಗುತ್ತ, ಒಂದು ಕಾಲು ಮ್ಯಾಗ ಬರತ್ತ. ಇಲ್ಲ ನೋಡ್ರಿ, ಈಗ ಹಿಂಗತ್ತೆ ಒಳಗೆ ಹೋದ ಮತ್ತೆ ಜಕ್ಕೊಳಕ್ ಪ್ರಯತ್ನ ಮಾಡ್ತಾನ.
ಬೀಳ್ಸ್ಬಾರ್ದನು ಪಾಪ ತಮ್ಮ ಅದಿಲ್ಲ.
ಏ ಡುಮ್ಮಿ, ಈ ಥರ ಕುಣಿಬೇಡ.
ಜಂಪಿಂಗ್ ಮಾಡ್ಯಾನವ.
ಜಂಪಿಂಗ್ ಯವ್ವ ಮನ್ ಮುದ್ದಲ್ಲ ನೋಡಿ ಇಲ್ಲಿ ಸರ್, ಜಂಪಿಂಗ್ ಮಾಡತ್ನೆ ಒಟ್ಟ ಇಳಿಯಕ್ ತಯಾರಿಲ್ಲ ಅದನ್ನ ಬಿಟ್ಟು. ಹಿಂಗ್ ಬಿದ್ದಿರಿ ಮತ್ತೆ ಇಬ್ರು ಕುಡ್ಕೊಂಡು.
ಜಿಗಿತಾಳ.
ಏನೇ ನೀರು ದೊಕ್ಕಡ್ತಾನೋ ಏನೇನು ಇಲ್ಲೋ.
ಇವು ನೀರ್ ತೊಯ್ದು ನೀವು ಇಲ್ಲಿಟ್ಟಿರೇನ?
ಹ್ಮ್. ನಾ ಬರೋಣ ಅಲ್ಲೇ ಇಟ್ಟೆ, ಹಿಂಗೆ ಅಡ್ಡಗಿನಿ. ಈಗ ಎದ್ದಿನಿ ನಾನು ಕಾಟ ಬಿಟ್ಟು. ಏಯ್ ಏಯ್ ಏ ಸುನೀತಾ, ಏ ಸುಂತಾ, ಏ ಸುಂತಾ, ಸುಂತಾ, ಏ ಸುಂತಾ. ನಾವೇನಂತ ಕರಿತೀವಿ ಪಟಕ್ಕನಾಗ ಅದನ್ನೇ ಥರ ಮಾತಾಡ್ತಾನ. ಇಲ್ಲಿ ನೋಡ್ರಿ ನಮ್ಮ ಮನೆ ಪಿಂಜರ್ ಅಂಗಳ. ವಾ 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 ನೋಡ್ರಿ, ಆ ಪರಿ ಆಗೈತಿ. ಈ ಪರಿ ಮಾಡ್ಯಾರ ನೋಡ್ರಿ ಮಕ್ಕಳು. ಎಂಥ ಚಂದ ಆಳ್ಯಾಗ ಒಂದ ಕಡೆ ಕುಂತಿದ್ವು ಅವು, ಈಗ ಈ ಪರಿ ಮಾಡ್ಯಾರ. ತಾತ ತಾತ ತೇತಾ, ಬರೇ ತೇತಾ ಅಂತ ನೋಡ್ರಿ ನನಗಂತ್ರಿ ಇವ ತೇತಾ. ಈಕಿ ಬ್ಯಾಗ್ ಚೆಕ್ ಮಾಡಕತ್ತಾಳ್ರಿ. ಅದ್ರಾಗ ತಮ್ಮನ್ ಚಡ್ಡಿ ಅದಾವ ಬರೇ.
ಏ ಏನ ಹಾಂ ತಾ ಕೊಳ್ಳ್ಯಾ. ಇದೊಂದು ನಮ್ಮ ಸರ್ವ್ ಮೇಡಮ್ ಇಟ್ಟಾಡ್ರಿ ಅಲ್ಲಿ, ನೆನಪೇ ಇಲ್ಲ. ನಿನಗೊಂದು ಸಿಗ್ತಾವ ತಿನ್ನಾಕ. ಏನದ ಇವು ಅದ್ರ ಅವ್ನ ದಸ್ತಿ ಅದ್ರಾಗ ಇಟ್ಬಿಡಿ. ಯವ್ವ ಮೂಗು ವರ್ಷೈತಿ ತಮ್ಮನ ಮೂಗು ಗೊಣ್ಣಿ ಗೊಣ್ಣಿ ವರ್ಷ ಅಂಟಿ. ಹೇಗ ಅದು ಬ್ಯಾಡವಾ, ಅದು ಹೊಲ್ಸೈತಿ. ಇವಾಗ ನೋಡ್ರಿ, ಈಗ ಇದನ್ನ ಇಟ್ಬಿಡು ತಮ್ಮನು ಚಡ್ಡಿ ಅದಾವ ಅದ್ರೊಳಗ. ಹ್ಞೂ ತಗೋ ಹಿಂಗ. ಒಮ್ಮಿ ಚೌಕಿ ಚೌಕಿ. ಹ್ಞೂ ಇಡೀ.
ಉಟ್ಕೊಂಡಾರ.
ನಾವು ತಯಾರಾಗ್ಬಿಟ್ಟಿವಿ ಸದ್ಯಕ್ಕ.
ನಾವು ಸಾಹಿತ್ಯ ಕಾಯ್ತಾಗ ಕಾಯಿ ತಗೋ.
ಏ ಈ ಕಡೆ ಬಾ, ಈ ಕಡೆ ಸರಿ, ಈ ಕಡೆ ಸರಿ. ತೆಂಗಿನಕಾಯಿ ನೋಡ್ರಿ, ಮೊನ್ನೆ ಸರಿ ಬಂದಾಗ ಬರೀ ನೋಡೋಗಿದ್ದೀವಿ. ಈ ಸರಿಗೆ ಇದನ್ನ ಟೇಸ್ಟ್ ಮಾಡಮಂತ ಎಂತಿಂತ ಅದ ನೋಡ್ರಿ. ಲೇ ಹೊರಗೆ ಹೋದ್ರೆ 60 ರೂಪಾಯಿ 70 ರೂಪಾಯಿಗೆ ಒಂದು ಸೋನಿ, 60 70 ಇಟ್ಟಿಟ್ಟೆ ಇದ್ದು ಮನೆ ಪಿಲ್ಯಾಕ ಹೋಗಿಂದ ದವಾಖಾನೆ ಅಂತ ಹೋಗತ್ನ್ಯಾಗ 50 ರೂಪಾಯಿಗೆ ಒಂದು.
20. ಹಾ, ಬರ್ತಾನ ಬರ್ತಾನ. ಇನ್ನೊಂದು ಆರೋಗ್ಯ ಬಿಡ್ತಾನ.
ಎರಡು ಕಾಯಿ ಇಶ ನೋಡ್ರಿ ನಮ್ಮಕ್ಕ.
ಹಾ, ಆರೋಗ್ಯ ಬಿಡ್ತಾನ.
ಈಗ ಇದನ್ನು ಒಡೆದು ಕುಡಿಯಮಂತ.
ಓ ಹೋ ಹೋ, ನೆಲಕ್ ನೆಲಕ್.
ನಮ್ಮ ಚಿಕ್ಕಮ್ಮ ಈ ಗಿಡ ಬೆಳ್ಸಾಡ್ರಿ, ನಮ್ಮಕ್ಕ ಈ ಗಿಡದ ಕಾಯಿ ಇಳ್ಸ್ಯಾಳ, ನಾ ಬಂದೀವಿ ಅಂತೇಳಿ.
ಇಲ್ಲ ಇಲ್ಲ ಇಲ್ಲ.
ನಮ್ಮ ತಂಗಿ ಕಾಯಿ ಹೊಡ್ಯಾತಾಳ್ರಿ ಸದ್ಯಕ್ಕ.
ಅವ್ನು ಮುಗಿಸ್ ಬರ್ತೀರ ನಿನಗೆ? ಓ,
ಅಂಬಾ ಅಂಬಾ ಅನ್ನೋದ ಚಂದ ಐತಾ
ಒಂದೇ ಸಲ ಹೊಡಿಬೇಕ್ಲೇ. ಹಾ, ಬಿಡು.
ನೋಡ್ರಿ, ಎಷ್ಟು ಚಂದ ಮಸ್ತ್ ಕೊಬ್ಬರಿಗೆ ಐತಿ ಈಗ. ಅಲ್ಲುಡವ ನಾವು ಅಲ್ಲೇವ ತಾಯಿ.
ಬಯಕೆ ತೀರಿಸಿದೆ.
ಇಂಥ ಕಾಯಾಗನು ಅಷ್ಟು ನೀರಿದ್ದು ಅಲ್ಲ ನೋಡ್ರಿ. ಮನೆ ಮುಂದೆ ಬೆಳೆಸಿದ ಕಾಯಿ ಅವು ಎರಡದ್ರಾಗೂ ಬಲ್ತಿರ್ಬೇಕು ನೋಡು ಮಿ, ಅವು ಎರಡು ಹೌದಿಲ್ಲ? ಹ್ಞೂ ತಾವೇ ತಾವೇ ಬಿಡಲ್ಲ ಇಂಥವು ಕಾಯಿ ಯಾವಾಗನು ಬೀಳಲಿಲ್ಲ, ಒಣಗಿ ಬೀಳ್ತಾವ ಇಲ್ಲ, ಹೌದಿಲ್ಲ ನೋಡ್ರಿ ಫ್ರೆಂಡ್ಸ್.
ಒಣಗಿ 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 ಬರ್ತಾವ.
ಈಗ ಇದನ್ನು ಒಂದು ಚಮಚ ತೊಗೊಂಡು ಕೆಬ್ರಿ ಕೆಬ್ರಿ ತಿನ್ಬೇಕ್ರಿ, ಟೇಸ್ಟ್ ಭಾಳ ಇರುತ್ತೆ. ಬಟ್ ಆದ್ರೆ ಇದು ಒಂದು ಸ್ವಲ್ಪ ಬಲ್ತ್ ಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ. ನೀರಂತೂ ಭಾಳ ಟೇಸ್ಟಿ, ಭಾಳ ರುಚಿ ಇದ್ದು ನೋಡ್ರಿ. ಫ್ರೆಂಡ್ಸ್ ಬರ್ರಿ, ನಮ್ಮ ಸುಂತಕ್ಕ ರೊಟ್ಟಿ ಮಾಡ್ಯಾಡ್ರಿ ತೀಡಿ. ನನಗಂತೂ ಮಾಡಕ್ಕೆ ಬರಲ್ಲ ತೀಡಿ, ಬಡಿತೀನಿ. ಅದ್ರ ಜೊತೆಗೆ ಕರ್ಚಿಕಾಯಿ ಪಲ್ಯ, ಉಳ್ಳಾಗಡ್ಡಿ ಚಟ್ನಿ, ಪುಂಡಿ ಪಲ್ಯ, ಅಗಸಿ ಚಟ್ನಿ, ಇಷ್ಟೆಲ್ಲ ವೆರೈಟಿ ಐತೆ ನೋಡ್ರಿ. ಇದೆಲ್ಲ ಪಕ್ಕ ಉತ್ತರ ಕರ್ನಾಟಕ ಊಟ ನೋಡ್ರಿ, ಗಟ್ಟಿ ಊಟ, ಬಿಸಿ ಬಿಸಿ ರೊಟ್ಟಿ ಊಟ ಮಾಡಿದ್ರೆ ಗಟ್ಟಿ ಹೊಟ್ಟಿ.
ಗಟ್ಟಿ ಊಟ.
ಈ ಊಟದ ರುಚಿ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಊಟ ಯಾರಿಗೆಲ್ಲ ಇಷ್ಟ ಆಗುತ್ತಾ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ನಾವು ಊಟ ಮಾಡ್ತೀವಿ ಫ್ರೆಂಡ್ಸ.
ಭಾಳ ಇಲ್ಲ.
ಚಿಕ್ಕಮ್ಮಾರು ಡ್ಯೂಟಿಗೆ ಹೋಗಿದ್ರು, ಬಂದಾರ ನೋಡ್ರಿ, ಊಟ ಮಾಡಾಕತ್ತಾರ ಅವರು ಸದ್ಯಕ್ಕೆ. ಈ ಮೇಡಮ್ ಅವರು ಊಟ ಮಾಡಕತ್ತಾರ. ಇವರು ನರ್ಸ್ ರೀ, ಇವರು ಆಶಾ ವರ್ಕರ್, ಇಬ್ಬರು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾರೆ. ಲಾಸ್ಟ್ ಟೈಮ್ ಬಂದಾಗ ವಿಡಿಯೋ ನೋಡಿದ್ರಿ.
ಅವಾಗ ಇದೇ ಸೀರೆ ಇತ್ತು.
ಇವ್ರು ಕಮೆಂಟ್ ಪಮೆಂಟ್ ನೋಡಲ್ಲ ಚಿಕ್ಕಮ್ಮ ಸುಂತಕ್ಕದು.
ಅವಾಗ ಇದೇ ಸೀರೆ ಇತ್ತು.
ಹೌದನ?
ಆಸೆ ಸೀರೆ ಅವರು ಬಡಿಗೆ ಹಾಕೋರಿದ್ರು.
ಏ ಅದಿಲ್ಲ, ಅದು ಭಾಳ ದಿನದ ಹಿಂದದು.
ಹ್ಮ್.
ಈ ಮಂದಿ ಇದಕ್ಕೆ ಬಂದಾಗ ಇಲ್ಲ, ಜಾತ್ರೆ ಬಂದಾಗ ಅಷ್ಟೇ ಸೀರೆ ಇದ್ದಿಲ್ಲ.
ಹೌದೇನು?
ಒಮ್ಮೆ ಯಾವಾಗ ಬಂದಿದ್ವಿ ಸಜ್ಜಕ್ಕ ಅನ್ನ ಸಾರು ಉಂಡಿದ್ದು ನೋಡಿ ಚಿಕ್ಕಮ್ಮ.
ಜಾಸ್ತಿ ಇಲ್ಲ. ಸಾಹಿತ್ಯ ನೋಡಕ್ ಬಂದಿದ್ರು.
ಹೌದಿಲ್ಲ? ಹಾಂ ಹಾಂ, ಅದೇ ಅದೇ ಅವಾಗಾಗಿರ್ಬೇಕು. ಬರ್ರಿ ಊಟ ಮಾಡೋಣಂತಿ ಸದ್ಯಕ್ಕೆ. ನಾವು ನಿಮ್ಗೇನಂತೀವಿ ಅದೇ ಥರ ಕಮೆಂಟ್ ಮಾಡ್ತಾರೆ. ನಾನು ಹಿಂಗೆ ಚಿಕ್ಕಮ್ಮ ಅನ್ನಿಲ್ಲ, ಹಾಯ್ ಚಿಕ್ಕಮ್ಮ ಅಂತ ಕಮೆಂಟ್ ಮಾಡ್ತಾರೆ. ಈಕಿ ಸೋನಿ ಅಂದೆ ಅಂದ್ರೆ ಹಾಯ್ ಸೋನಿ ಅಂತ ಕಮೆಂಟ್ ಮಾಡ್ತಾರೆ. ನೀನು ನೋಡೋದೇ ಇಲ್ಲ ಡೂಮಿ. ವಾ ಸರಿ ಬಂದಾಗಿಂದ ವಿಡಿಯೋ ನಿನ್ನೆಲ್ಲಿ ಮಣ್ಣು ನೋಡ ಅಂತಿಕಿ
ನಂಗೆ ಹೇಳತ್ತ.
ಹೊಲ್ದಂದು.
ನಾವು ತನಕಿನಾಳ.
ಯಾಕ?
ಅಯ್ಯೋ, ಹೊರಗೆ ಕುಂತ ನಾನು ನಗಕ್ ಬಿಟ್ಟು ಸಾಕಾಗಿ ಸಾಕಾಗಿ ಎದಕ್ಕಂತ ಕೇಳೋದಿಲ್ಲ.
ವಿಡಿಯೋ ನೋಡಿ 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 ನಕ್ಕ
ಯಾಕೆ
ಅಯ್ಯ ಮತ್ತೆ ಆಕಿ ಒಂದಿಟ್ಟು.
ನೀ ನೋಡಿಲ್ಲ ಆಕಿ ನೋಡಿ.
ನೋಡಿ, ನೀ ಭಾಳ ದಿನ ಹೇಳಿದ್ರಿ ಅಂತ.
ಆಕಿ ಚಾಲು ಮಾಡಿ ಇಟ್ಟು ಬಿಟ್ಟಿರ್ತಾಳೆ ಅಡ್ವರ್ಟೈಸ್ಮೆಂಟ್ ರನ್ ಅಲ್ಲ ಅಂತೇಳಿ.
ಅದ ಹಾವು.
ನಾನು ಒಮ್ಮೆ ಆಕಿನ ವಿಡಿಯೋ ಪೂರ ನೋಡಲ್ಲ, ವಿಡಿಯೋ ಚಾಲು ಮಾಡಿ ಇಟ್ಟು ಬಿಡ್ತೀನಿ. ಅಂದ್ರೆ ವಿಡಿಯೋ ಅಡ್ವರ್ಟೈಸ್ಮೆಂಟ್ ಬರ್ತಾವ ಅಂತೇಳಿ.
ಅಲ್ಲಿ ನಾಗಪ್ಪನ ಇದೈತ್ಲ ಹೊಲ್ದಾಗ, ಅದಕ್ಕ ಸೌ ಸೌ ಚಾಲು ಮಾಡಿ ಹಂಗೆ ಕೇಳ್ಕೊಂತ ಅಡ್ಡಾಡಿದ್ರೆ ನಡೀತಾ?
ಮತ್ತು ಅದ್ರ ಮ್ಯಾಗ ನಮ್ಗೆ ಪಗಾರ ಬರ್ತಲ್ಲ. ಆಗೈತಿ ಅಂತ ಅಂದಾಗೈತಿ. ಹ್ಞೂ ನಡಿತೈತಿ, ಅಲ್ಲಿ ಮುಂದೆ ಕುಂದ್ರಬೇಕಂತ ಏನಿಲ್ಲ.
ಚಾಲು ಮಾಡಿಟ್ಟಿರ್ತೀನಲ್ಲ, ಇವ್ರು ನೋಡಿಸ್ಕೊಡಲ್ಲ. ನನಗ್ ಬೇಕು ನಿನಗ್ ಬೇಕಂತ ಇದು ಮಾಡ್ತಾರಲ್ಲ.
ಅವು ಅಡ್ವರ್ಟೈಸ್ಮೆಂಟ್ ಬಂದ್ರೆ
ಸೈಲೆಂಟ್ ಮಾಡಿ ಇಟ್ಟು ವಿಡಿಯೋ ಚಾಲು ಇಟ್ವಿ ಅಂದ್ರೆ ತನ್ ತಾನೇ ಓಡಿ ತನ್ ತಾನೇ ಬಂದಾತದ.
ಬಂದಾಗುತ್ತದು. ನಾನು ಹಂಗೆ ಮಾಡ್ತೀನಿ.
ಹೌದಾ?
ಮಕ್ಕಳ ಮುಂದಾಗ ಕಿನ್ ವಿಡಿಯೋ ಚಾಲು ಇಟ್ಟಿದ್ನಿ ಅಂದ್ರ.
ಮತ್ತೆ ಹೇಳ್ಬೇಕಿಲ್ಲ, ಒಂದು ಸರಿಗೆ ನೀರು ತಗೊಂಡಿಲ್ಲ ನೋಡು. ತಗೋ, ಊಟ ಮಾಡ್ಲಿಲ್ಲ.
ನಾ ತೋತೀನಿ ನಾಳೆನಾ. ಫ್ರೆಂಡ್ಸ್, ಬೆಳಗ್ಗೆ ಎದ್ದು ಬ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇಲ್ಲಿನೂ ಹೆಂಗೈತೆ ನೋಡ್ರಿ ವಾತಾವರಣ, ಒಂಥರ ಗಾರ್ಡನ್ದೊಳಗೆ ಇರುತ್ತೆ ನೋಡ್ರಿ. ಆ ಥರದ್ದು ಹುಲ್ಲು ಎಲ್ಲ ಐತೆ ನೋಡ್ರಿ ಇಲ್ಲಿ. ಮಸ್ತ್ ಖುಷಿ ಅನಿಸ್ತೈತಿ. ಎದ್ದು ಗುಟ್ಟನೆ ನೇಚರ್ ನೋಡೋಕೆ ಭಾಳ ಚಂದ ಅನ್ಸ್ತ. ಇಲ್ಲಿ ನೋಡ್ರಿ ಸದ್ಯಕ್ಕೆ ತೆಂಗಿನ ಗಿಡ ತೋರ್ಸಿನ ವಿಡಿಯೋದೊಳಗೆ. ಬಾಜುಕೂ ತೆಂಗಿನ ಗಿಡ ಐತಿ, ಆ ಕಡೆ ಎಲ್ಲ ಹೊಲ ನೋಡ್ರಿ. ಇಲ್ಲಿ ಬಾಜುಕೆ ಒಂದು ಮನೆ ದಾಟಿದ ಗುಟ್ಟೆ ನಡ್ಬರ್ಕೊಂದು ರೋಡ ಮುಂದೆ ಹೊಲನೇ ನೋಡ್ರಿ ಫ್ರೆಂಡ್ಸ್. ಈಗ ಬೆಳೆಯೋದು ಏನಿಲ್ಲ, ಪ್ಲೇನ್ ಕಾಣಿಸ್ತದ ನೋಡ್ರಿ. ಈ ತೆಂಗಿನ ಗಿಡ ನೋಡ್ರಿ ಎಷ್ಟು ಸೈಡ್ ಬಾಗಿ ಬಂದೈತಿ. ಅಯ್ಯೋ,
ಅವ ಏನ ಹೆಸರು ಗಾಡಿ.
ಅಕ್ಕಂದು ತಮ್ಮಂದು ಜಗಳ ನಡ್ದೈತಿ ಇಲ್ಲಿ.
ಮಸ್ತಿ ಕರೆಗದ್ದು ಮಸ್ತಿ ಕರೆ.
ಇಲ್ಲ ಇಲ್ಲ, ಗಾಡಿ ಇದರ ಗಾಡಿ पे बैठ तू. ಬೆನ್ನಿಗೆ.
ಜಗ್ಗಿ ಗಲಾಟೆ ಗಲಾಟೆ ನಡ್ದೈತಿ. ಅಯ್ಯಯ್ಯೋ, ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಅಳ್ತಾನ. ಹಂಗ ಅಳಲ್ಲವ ಮಗ.
ಏನಂತ ಸರು ಹೊಡ್ದಾಡಿದ್ರನ? ಹೊಡ್ದಾಡಿದ್ರು ಸಾಹಿತ್ಯ ಹೊಡ್ದ. ಇವ ನೋಡಕ್ ಹೋಗ ಆಕಿ ಸಡಗ್ರ ಅಳೋದು.
ಅಕ್ಕಿ ಅಳದ್ ನೋಡಿ ಅಳಕತ್ತ ನಾನು. ಅಯ್ಯಯ್ಯೋ.
ಹೊಟ್ಟೆ ನಸ್ತೈತಿ ಏನ್ ಬೇ ಅವಕ್ಕ?
ಅಮ್ಮ ಅಮ್ಮ ಬಾರಿ ಚಿಕ್ಕಮ್ಮ ಚಾ ಮಾಡ್ಯಾಳ, ಈ ಸದ್ಯಕ್ಕೆ ಚಾ ಕುಡಿಯೋಣ ಅಂತ. ಹಾಂ, इधर देख, इधर देख. ಹಾಯ್. ಅಕ್ಕಂದು ತಮ್ಮಂದು ಜಗಳ ನಡೈತ್ರಿ ಸದ್ಯಕ್ಕೆ. ಅದಕ್ಕಂತೇಳಿ ಓಮ್ಗೊಂಡನ ಅವ್ರು ಕರ್ಕೊಂಬಂದು ನಿಂತಿ ನೋಡ್ರಿ ಫ್ರೆಂಡ್ಸ. ಯಾಕೆ ಬಂದಿದ್ದೀವಿ ನಮ್ಮ ಅಜ್ಜಿ ಊರಿಗೆ ಅಂತಂದ್ರೆ, ಚಿಕ್ಕಮ್ಮನೂರು ಅಜ್ಜಿ ಊರು ಎರಡು ಅಂತ ಅನಿಸ್ತೈತ್ರಿ. ಚಿಕ್ಕಮ್ಮರ ಹಸ್ಬೆಂಡ ತೀರ್ಕೊಂಡ್ರು ನಮ್ಮ ಕಾಕ ಅವರು. ನಮ್ಗೆ ಆ ಟೈಮ್ದಾಗ ಬರೋಕ್ಕಾಗಿರಲಿಲ್ಲ. ಅದಕ್ಕಂತೇಳಿ ಮತ್ತು ಈಗ ಬಂದೀವಿ ಸಾಧಿಸಿ. ಫಸ್ಟ್ ಇಲ್ಲಿಗೆ ಇಲ್ಲೇ ಬಂದು ಭೇಟಿ ಆಗ್ಬೇಕು ಹೋಗ್ಬೇಕಂದ್ರೆ ಒಂದು ಮ್ಯಾಗ ಒಂದ್ರ ಮ್ಯಾಗ ಒಂದು ಫಂಕ್ಷನ್ ಬಂದ್ಬಿಟ್ಟು ಬ್ಲಾಗ್ದಾಗ ನೋಡಿರ್ತೀರಿ. ಅದಕ್ಕಂತೇಳಿ ಮತ್ತು ಈಗ ಬಂದ್ವಿ ನೋಡ್ರಿ. ಫಂಕ್ಷನ್ ಮುಗಿಸ್ಕೊಂಡು ಹೋಗ್ಬೇಕನ್ನೋಷ್ಟೊತ್ತಿಗೆ ಪಿಲ್ಲುಗೆ 4 ದಿನ ಆರಾಮಿರಲಿಲ್ಲ. ಹಿಂಗಾಗಿ ಸೌಡು ಸಿಕ್ಕಂಗನೇ ಆಗಿದ್ದಿಲ್ಲ. ಮತ್ತು ಹಂಗಾಗಿ ಈಗ ಅವನಿಗೂ ಸ್ವಲ್ಪ ಹುಷಾರಾಗಿತ್ತು, ಹೋಗಿ ಬಂದ್ರೆ ಆಯಿತು ಅಂತೇಳಿ ಕೇಸ್ ಬಂದ್ವಿ. ನಿನ್ನೆನೆ ಬಂದು ರಿಟರ್ನ್ ಹೋಗ್ಬೇಕಂತ ಬಂದ್ವಿ, ಆದ್ರೆ ಇರೋದಾಯ್ತು ನೋಡ್ರಿ. ಯಾಕಂದ್ರೆ ಚಿಕ್ಕಮ್ಮ ಡ್ಯೂಟಿಗೆ ಹೋಗಿದ್ರಲ್ಲ, ಅವರು ಎಮರ್ಜೆನ್ಸಿ ಕೆಲಸ ಯಾವಾಗ ಬರ್ತಾವೋ ಗೊತ್ತಾಗಂಗಿಲ್ಲ. ಹಂಗಾಗಿ ಒಂದಿನ ಫುಲ್ ಇಲ್ಲೇ ಇರ್ಬೇಕಾಯ್ತು ನೋಡ್ರಿ. ರಾತ್ರಿ ಎಲ್ಲ ಮಸ್ತ್ ಕಾಮಿಡಿ ಮಾಡ್ಕೊತ ಮಕ್ಕೊಂಡಿವಿ, ಬ್ಲಾಗು ಮಾಡೋಕ್ಕಾಗಲಿಲ್ಲ. ಇದು ಅಕ್ಕೊಂದು ನೈಟಿ ನೋಡ್ರಿ ಸುಂತಕ್ಕೊಂದು. ಇದರ ಇದರ್ದಿ ಇದರ್ದಿ ಐಡಿಮಿ. ಹಾಯ್. ಮೂಗು ನೋಡ್ರಿ, ಓಮ್ಗುಂಡನ್ ಮೂಗ. ಅಯ್ಯಪ್ಪ, ಅಬ್ಬ ಅಂಬಾ ಅಬ್ಬಾ. ಹಂಗಾಗಿ ಈಗ ಬಂದಿದ್ದೆ ನೋಡ್ರಿ ಫ್ರೆಂಡ್ಸ. ಸರು ಗಂಜಿ ಮಾಡತ್ತಾಳ್ರಿ ಸಾಹಿತ್ಯಾಗ ಮತ್ತು ನಮ್ಮ ಓಂ ಪುಟ್ಟಾಗ. ಅಪ್ಪ ಅಪ್ಪ ಸಾಹಿತ್ಯ ಸಾಹಿತ್ಯ ಇಲ್ಲ ಹುಡ್ಗ, ಸಾಹಿತ್ಯ ಇಲ್ಲ ಹುಡ್ಗ. ಹಾಯ್ ಮಾಡು, ಹಾಯ್ ಹಾಯ್ ಮಾಡ್ತೇನಿಲ್ಲವ. ಏಯ್ ಅಪ್ಪ ಅತ್ತಿಯೇ ಬಿಡಲು ಎಣ್ಣ ನಡಿ ಸರಿ. ಮತ್ತೆ ನೀ ಬಾರ ಚಿಕ್ಕಮ್ಮ, ಬಾಯಿಲ್ ಬಾಯಿಲ್ ಇವನು ಕೊಡ್ಬೇಕಜ್ಜ. ಕುತ್ತ ಕುತ್ತ ಹೋಗಿದ್ರ ಕುತ್ತ ಹೋಗ್ ಕುತ್ತ.
ಅಚ್ಚೆ ಅಚ್ಚೆ ಅನ್ನ ಓಮಿ ಅಚ್ಚೆ ಅನ್ನಪ್ಪ ಅಚ್ಚೆ ಅನ್ನ ಗಯ್ಯ ಗಯ್ಯ. ರಂಗೋಲಿ ಹಾಕ್ಯಾಳ್ರಿ ಸುಂತಕ್ಕ. ಹೋಯ್ತಾಳದು, ಹೋಯ್ತು ಹೋಯ್ತು. ಎಷ್ಟು ಗ್ರೀನರಿ ಐತಿ ನೋಡ್ರಿ. ಅಚ್ಚ ಗಾರ್ಡನ್ದಾಗ ಇದ್ದಂಗೆ ಅನುಭವ ಅಂತ ಅನಿಸ್ತೈತಿ. ಅದು ಮುಂದಿಂದು ದಾಳಂಬ್ರಿ ಹಣ್ಣಿನ ಗಿಡ ನೋಡ್ರಿ, ಇನ್ನು ಈಗ ಸಣ್ಣದೈತಿ. ನೆಕ್ಸ್ಟ್ ಟೈಮ್ ಬರೋದ್ರಾಗ ದೊಡ್ಡದಾಗಿರ್ತೈತಿ. ಅಪ್ಪ ಅತ್ತಿಯೇ ಮಮ್ಮಿ ಕಿದ್ದಾರೆ, ಮಮ್ಮಿ ಕೋ ಪಾಸ್ ಜಾ. ಏ ನೀರು ಬೇಡಂದ್ರಿ ಹೋಗು ತುಂಟ ಏನು ಮಾಡವ ಕಿಡಿಗೇಡಿ ಕಿಟ್ಟಪ್ಪ. ಇಕ್ಕಿ ನೋಡ್ರಿ ಯಾಪರಿ ಗಾಬ್ರಿ ಗಾಬ್ರಿಗ. ನಡಿ ಮಮ್ಮಿ ಕೋ ಪಾಸ್ ಜಾ. ಇಲ್ಲಿ ನೀರಿನೇ ಬಂದು ಅದನ್ನು ಒಕ್ಕಟ್ಟಿ ನೀರು ಬಡಿಯವ್ರಿ. ಈಗ ಚಾಲು ಮಾಡ್ರಿ.
ಕಾಗಿ ಕಾಗಿ ಕವ್ವ.
ಸರಿಗಮಪ್ಪ ಲಿಟಲ್ ಚಾಂಪಿಯನ್ ಇಲ್ಲೇ ಅದಾರ ನಮ್ಮ ಮನ್ಯಾಗ.
ಯಾರ್ ಬಂದಾರವ್ವ? ಏನ್ ತಂದಾನವ್ವ? ಅಂಡದಂತ ಕುಂಡಿ ಹೊತ್ಕೊಂಡ್ ಹಂಗ ಬಂದಾನವ್ವ.
ಆಡೋಣ ಬಾ ಆಡೋಣ ಬಾ ಒಂದಾಗಿ ನಾವೆಲ್ಲ ಹೀಗ. ಈಕಿ ಹಾಡಾದ್ರ ಭಾಳ ಇಷ್ಟ ನೋಡ್ರಿ.
ಮಟ್
ಈ ಮೆಟ್ಟಿಯ ಕಾಸಿಬಾಯಿಯ ಶೀಲಕ ಜಾರಿತ್ತ.
ಕೇಳಿದ ಜನಮನ ಪವಿತ್ರ. ಬಗಲಾಗೈತಿ ಬುತ್ತಿಗಂಟು ತಲಿ ಮ್ಯಾಗೈತಿ.
ಆಗೈತಿ ಒಂಟಾಳ ತವರಿಗೆ, ಇವಳು ಒಂಟಾಳ ತವರಿಗೆ.
ಕ್ಯಾರೆ.
ಹುಬ್ಬಳ್ಳಿ ಟ್ರೈನು ಲೇಟ್ ಆಗೈತಿ, ಕಡ್ಲಿ ಮಟ್ಟ್ಯಾಗ ಕತ್ಲಾಗೈತಿ.
ಲೇಟ್ ಆಗೈತೆ, ಕಡ್ಲಿ ಮೆಟ್ಟ್ಯಾಗ ಕತ್ಲಾಗೈತೆ.
ಹುಬ್ಬಳ್ಳಿ ಟ್ರೈನು ಲೇಟ್ ಆಗೈತಿ, ಕಡ್ಲಿ ಮಟ್ಟ್ಯಾಗ ಕತ್ಲಾಗೈತಿ, ಸುತ್ತಲೂ ಯಾರಿಲ್ಲ.
ನಾ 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 ಚುಪ್.
ಮುಂದ
ಯಾರಿಲ್ಲ.
ನೆಕ್ಸ್ಟ್ ಇಷ್ಟ.
ಮತ್ತೇನ್ಲೆ ಮತ್ತೆ ಯಾವ್ದು?
ಮತ್ ಬೇರೆ ಹಾಡ.
ನೀ ಹಂಗ ಹೋಗ್ತಿ ಒಬ್ಬಾಕೆ ಆಗಲ್.
ಇಲ್ಲ, ಅಲ್ಲಿ ದೂರ ಆತು. ಹೇಗಿದೆಯೋ ನನ್ನ ತವರ, ವರ್ಷ ತುಂಬಿ ಹೋದರು ಬರಲಿಲ್ಲ ಹಡೆದವರ.
ಹೇಗಿದೆಯೋ ನಿನ್ನ ತವರೂರ, ಬರಲಿಲ್ಲ ಹಡೆದವರ.
ಆ.
ಓ
ನಾನು ಅದ್ನೇ ಅವ್ರಿಗೆ.
ಈ ನೀವ ಬಂದ್ಬಿಡ್ರಿ ಚಿಕ್ಕಮ್ಮ, ನೀವ ಬಂದ್ಬಿಡ್ರಿ.
ಎಲ್ಲಾರು ಒಂಬಾರ, ಎಲ್ಲಾರು ಕುಡಿ.
ಬಳೆಗಾರ ಹೇಗಿದೆಯೋ ನನ್ನ ತವರೂರ, ವರ್ಷ ತುಂಬಿ ಹೋದರು ಬರಲಿಲ್ಲ ಹಡೆದ.
ए अजय, तुम बाहर जा रहे हो, चल.
ಅದ ತಾಳಿ ತಾಳಿ ಅದಲ್ಲ ತಾಳಿ ತಾಳಿ ಚಿನ್ನದ ತಾಳಿ ಹೆಣ್ಣಿನ ಬಾಳಿಗೆ ಅದುವೇ ಬೇಲಿ.
ನನಗ ಹೇಳು ಕಳುವಿದರ.
ಮುಂದಿಂದು.
ಏನೈತಲ್ಲ ಅಲ್ಲೇ?
ಗಂಡ ಒಡೆಯುತ್ತ ಬೈಯುತ್ತಲಿರಲು ಮುತ್ತೈದೆ ಕತ್ತಲ್ಲಿರಬೇಕು ತಾಳಿ.
ಕೊರಳಿನ ನಡುವೆ ಒಳೆಯುವ ತಾಳಿ ಬರ್ಲ.
ಮುತ್ತೈದೆಯರು ಹರಸುವ ತಾಳಿ.
ತಾಳಿ ತಾಳಿ ಚಿನ್ನದ ತಾಳಿ ಹೆಣ್ಣಿನ ಬಾಳಿಗೆ ಅದುವೇ ಬೇಲಿ.
ಪೂರ ಆಡೋದು ಅರ್ಧಕ್ಕಲ್ಲ ನಿಲ್ಸುದು ಬರ್ಲಾರ್ದ
ಹಾ, ಮತ್ತ ನೆಕ್ಸ್ಟ್ ಚಿಕ್ಕಮ್ಮ.
ಕೊರಳಿನ ನಡುವೆ ಒಳೆಯುವ ತಾಳಿ, ಹೆಣ್ಣಿಗೆ ಅಂದವ ನೀಡುವ ತಾಳಿ, ಗಂಡ ಒಡೆಯುತ್ತ ಬಯುತ್ತ ಇರಲು
ಹಾ, ಎಲ್ಲಿ ಹೋಗಿದ್ದಿ? ಇಲ್ಲೇ ಕುಂದ್ರು ನೀನು. ಓಮ್ ಆಜಾರ ಓಮ್.
ಮುತ್ತೈದೆ ಕತ್ತಲಿ ಇರಬೇಕು ತಾಳಿ
ಮುತ್ತೈದೆ ಕತ್ತಲ್ಲಿ ಇರಬೇಕು.
ತಾಳಿ ತಾಳಿ ಚಿನ್ನದ ತಾಳಿ
ತಾಳಿ ತಾಳಿ.
ಇಲ್ಲ ಇಲ್ಲ ಇಲ್ಲ.
ನಿನ್ನ ಬಾಳಿಗೆ ಇದುವೇ.
ನಮ್ಮ ಮನಿಯೊಳಗೆ ನಾವೆಲ್ಲರೂ ಸಿಂಗರ್ಸ್ಗಳು ಅದೀವ್ರಿ.
ಅನನಿ ಪಾತಿ ಅಪಾತಿತೆ ಅಪಾತಿ
ಅಪಾಪ ತೇ ತೇ ತೇ.
ತಾಯಿಗಳು ದೂರ ಹೋದರು, ಬಂಧು ಬಳಗವೇ ಬಾರದೆ ಹೋದರು, ತಂದೆ ತಾಯಿಗಳು ದೂರ ಹೋದರು,
ಅಪಾತಿ. ಯವ್ವ, ಕೈ ಹಿಡ್ಕೊಂಬರ್ರಿ ಯವ್ವ,
ಬಂದು ಬಳಗ ಬಾರದೆ ಹೋದರು. ಮುಂದ.
ಬಿಡಿಲಿ ಇನ್ನ ಆಡ ಮುಂದ ಮುಂದ ಬಿಡ್ತೀಯಲ್ಲ.
ಚೀಲ ಈ ಕಡೆ ಬರ.
ಹೆಣ್ಣಿನ ಕೊರಳಿಗೆ ಅದುವೇ ಬೇಲಿ.
ತೂ ಕೋನೆ?
ಬಾ ತಮ್ಮ, ಹೊರಗೆ ಬಾ.
ತೂ ಕೋನೆ?
ಇಲ್ಲ, ಹಾ, ಅಲ್ಲೇ ಕುಂದ್ರ, ಅಲ್ಲೇ ಕುಂದ್ರ.
ಏ ಏ.
ನೋಡ್ ತಮ್ಮ ಹೆಂಗ್ ಉಡ್ತಾನ.
ತಯಾರಾಗೆ ನೋಡ್ರಿ ಸದ್ಯಕ್ಕ ನಮ್ಮ ಓಂ ಗುಂಡಗ ಸಾಹಿತ್ಯ ಪುಟ್ಟಾಗ ಒಟ್ಟಿಗೆ ಹಾಕಿ ಈಗ ಹೊರಡೋದು. ಯವ್ವ ತಾಯಿ, ಈ ಚೇರ ಎಷ್ಟು ವರ್ಷದ ಆಗೈತಂದ್ರ ನನ್ಕಿನ
ಸೌ ಸೌ
ಇಲ್ಲ, ನನ್ಕಿ ಆ ಚಿಕ್ಕಮ್ಮ ನನ್ಕಿನ ದೊಡ್ಡದಿಲ್ಲ ಇದು ಚೇರ್, ವಯಸ್ಸಾಗೈತಿಲ್ಲ. ಸೌ ಸೌ. ಲಾಸ್ಟ್ ಟೈಮ್ ಬಂದಾಗ ಹೊಲಕ್ಕೆ ಹೋಗಿದ್ದೀವಿ, ಅಲ್ಲೊಂದು ಕಾಮಿಡಿ ನಡ್ದೈತಿ, ಅದು ನೆನಪಿಸ್ಕೊಂಡು ನೆನಪಿಸ್ಕೊಂಡು ನಗಕತ್ತಾಳ ಸೋನ್.
ಅಳಕತ್ತಾಳ.
ನಗಾಕತ್ತಾಳ ಯಾಕೆ? ಕಿವಿ ಕಿವಿ ಇದಾಗ ಏನ?
ಅಲ್ಲ ಚಿಕ್ಕಮ್ಮ, ನಾನು ನೀನು ಸುಟ್ಟಿ ಬಂದಲ್ಲ, ಇವತ್ತು ಮುಂಜಾನೆ ಸುಟ್ಟಿ ಆಯ್ತು ಬಿಡು ಅನ್ಕೊಂಡಿದ್ನಿ ನಾನು.
ಚಿನ್ನಿ. ಯವ್ವ, ನಂದು ಏನಿರಲ್ಲ ಯಾವ ಕೆಲಸ ಇವತ್ತೈತ್ ನೋಡ್ರಿ, ಬೇಬರ್ಸಿದ್ ನನಗೆ.
ಅಯ್ಯೋ.
ಬೇಡ, ತಮ್ಮ ನೋಡು, ತಮ್ಮ ನೋಡಲ್ಲ ಈಗ ಹೊಡ್ತೀನ ಸಾಯ್ತ ನಿನಗ.
ಏ ಒಮ್ಮೆ ಮಾರ್ಯಾಗಾರೆ ಮಸ್ತಿಕೆ ಆಯ್ತು ಆ.
21ನೇ ತಾರೀಕು ಅಷ್ಟ ಖಾಲಿ ಇರಲ್ಲ ಅದು.
ಪ್ಯಾಂಟ್ ಏನ ಕೊಂಡನ್ ಸರ್?
ಸಾಹಿತ್ಯ ಅಂದು.
ಅಯ್ಯೋ.
ನೀವು ಉಯ್ ಉಯ್ ಮಾಡ್ಬೇಡ, ಗದ್ದು ಕೊಡ್ತೀನಿ ನೋಡು.
ದೇಖ್ ದೇಖ್ ಬನಾನ ಕೈಸಾ ಖಾ ರೇ.
ಶಾರ ಮುಂದೆ ಶಾಂತ ಮುಂದೆ ಬೇಕಾದ್ರೆ ಹಾಕೋತಾರ ನಮ್ಮ ಓಮ್ ಗುಂಡನ್ ಚಿಂಚಿನೇ ಇಲ್ಲ ಅದ್ರಲ್ಲಿ ಚಿಕ್ಕಮ್ಮ. ಯವ್ವ ತಾಯಿ, ಅವ್ರಿಗೆ ಮೊಬೈಲ್ ಹಚ್ಚಿ ನೋಡ್ರಿ ಸದ್ಯಕ್ಕ ಹೆಂಗ್ ನಡ್ದೈತಿ ಸರ್ಕಸ್ ಸರ್ಕಸ್.
ಅಮ್ಮ ಒತ್ ಬಿಡ ಯವ್ವ. ಇಲ್ಲ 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 ಇಲ್ಲ. ಪಾಪ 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 ಪಾ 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 ಪಾ.
ಅವು ಎಷ್ಟು ಚಂದ ಆಡ್ತಿದ್ವಿ, ಎಲ್ಲ ಮರ್ತ ಬಿಟ್ಟಿವಿ.
ಹ್ಞೂ, ಎರಡೆರಡೇ ಲೈನ್ ಬರ್ತಾವ.
ಸಿನಿಮಾ ಈಗ ನಾನು ಕೇಳೋದೇ ಇಲ್ಲ ಬಾಳ. ಏ ಅರಳು.
ಏ ಇದನ್ನೇ ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ರಾಗ, ಕೇಳೋ ಕ್ಷಣವೆಲ್ಲ ಸವಿ ನೆನಪಿನ ಶುಭಯೋಗ,
ಈ ಕಂಗಳ
ಗೂಡಿನಲ್ಲಿ ಅನುರಾಗದ ಚಿಲಿಪಿಲಿಯು.
ಈ ಉಸಿರಿನ ಹಾಡಿನಲ್ಲಿ
ಹಾಡ ಕಂಪ್ಲೀಟ್ ಮಾಡಿ ಸಿಗ್ತೀವಿ.
ಅನುರಾಗದ ಕಚಗುಳಿಯು.
ನೆನಪೆ ನನ್ನ ಮೈ ಪುಲಕ, ನೆನಪೆ ನನ್ನ ಮೈ ಚನಕ, ಯಾರೋ ಬರೆದವರು
ಯಾರೋ
ನೆನಪು ಒಂದೇ ಧನ ಕನಕ.
ಕೊನೆ ತನಕ.
ವಾರ ಕೊನೆ ತನಕ ಏನ್ ದನ ಕನಕ.
ಯಾರೋ
ಯಾರೋ ಬರೆದವರು ನನ್ನೆದೆಯ ಲಾಲಿ ಕೇಳೋ.
ಹಾಲಿ.